Hi hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಮ್ಮ ಚಾನಲ್ಗೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವತ್ತು ಕರ್ಣ ಧಾರಾವಾಹಿಲಿ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಕರ್ಣ ಮತ್ತು ನಿಧಿ ಖುಷಿಯಾಗಿರೋ ಸಮಯದಲ್ಲಿ ಜೋರಾಗಿ Nidhi Karna sir I love you ಅಂತ ಹೇಳಿ ಹೋಗ್ತಾರೆ. ಆಗ ನಿಧಾನಕ್ಕೆ ನಿಧಿ, ಅಲ್ಲ ನಿಮ್ಮ ಅಕ್ಕ nitya tejas ಇಲ್ಲೇ ಇದ್ದಾರೆ, ನೀವೇನಾದರೂ ಈಗ ಜೋರಾಗಿ ಅವ್ರ ಥರ ಕಿರ್ಚ್ಕೊಳ್ಳೋಕ್ಕೆ ಹೋದರೆ ಆಮೇಲೆ ನಾವಿಬ್ಬರು ಪ್ರೀತಿ ಮಾಡ್ತಿರೋ ವಿಷಯ ಅವ್ರಿಗೆ ಗೊತ್ತಾಗುತ್ತೆ, ನಾವು ಸಿಗಾಕೋಬಿಡ್ತೀವಿ ಅಂತ ಕರ್ಣ ಹೇಳ್ತಾರೆ. ಅಯ್ಯೋ ಗೊತ್ತಾಗಲಿ ಬಿಡಿ ಸರ್, ಅದಕ್ಕೇನಂತೆ, ತೇಜಸ್ ಭಾವನು ಬಂದಾಯಿತು, ಇನ್ನೇನು ಅವರಿಬ್ಬರು ಮದುವೆ ಆಗುತ್ತೆ, ಅವ್ರು ಖುಷಿಯಾಗಿರ್ತಾರೆ, ಇನ್ನೇನಿದ್ರು ನನ್ನ ನಿಮ್ಮ ಪ್ರೀತಿ ವಿಷಯ ಎಲ್ಲರಿಗೂ ಗೊತ್ತಾಗೋದು ಒಂದೇ ಬಾಕಿ ಅಂತ. ಅಕ್ಕನಿಗೆ ಗೊತ್ತಾದರೆ ಏನಂತೆ, ಇಷ್ಟು ದಿನ ನಿನ್ನ ಹುಡುಗ ಯಾರು, ನೀನು ಪ್ರೀತಿಸ್ತಿರೋ ಹುಡುಗನ್ನ ನೋಡಬೇಕು ನೋಡಬೇಕು ಅಂತ ನಿತ್ಯ ಅಕ್ಕ ಯಾವಾಗಲೂ ನನ್ನ ಕೇಳ್ತಿದ್ರು. ಈಗಲಾದರೂ ನಾನು ಪ್ರೀತಿಸ್ತಿರೋ ಹುಡುಗ ಬೇರೆ ಯಾರೂ ಅಲ್ಲ, ನೀವೇ ಅಂತ ಹೇಳ್ಬಿಡ್ಲಾ ಅಂತ ನಿಧಿ ಹೇಳಿದಾಗ, ಅಯ್ಯೋ ಇದೇನಿದು ಈ ಥರ ಹೇಳ್ತಿದ್ದೀರಾ ನಿಧಿ, ಅಲ್ಲ ಅಲ್ಲ ಈಗ ಸದ್ಯಕ್ಕೆ ಈ ವಿಷಯ ಗೊತ್ತಾಗೋದು ಬೇಡ ಯಾರಿಗೂ, ಮೊದಲು ನಿತ್ಯ ಅವ್ರ ಲೈಫಲ್ಲಿ ಎಲ್ಲ ಸರಿ ಹೋಗಲಿ, ಅವ್ರ ಮದುವೆ ಆಗಲಿ, ಆಮೇಲೆ ಮನೆಯವ್ರು ಕೂಡ ಒಪ್ಕೊಳ್ಳಿ, ನಾವೆಲ್ಲದನ್ನು ಆಮೇಲೆ ಹೇಳೋಣ ಅಂತ ಕರ್ಣ ಸರ್ ಹೇಳಿದಾಗ, ಕರ್ಣ ಸರ್ ನಿಮಗೆ ಗೊತ್ತಾಗಲ್ವಾ, ನಿತ್ಯ ಅಕ್ಕ ಮತ್ತು ತೇಜಸ್ ಭಾವ ಇಲ್ಲಿಂದ ಮದುವೆ ಆಗಿ ಹೋದ್ಮೇಲೆ ಅವ್ರು ಮತ್ತೆ ನಮಗೆ ಸಿಗ್ತಾರೋ ಇಲ್ವೋ, ಆದರೆ ಮನೆಯವರು ಒಪ್ಕೊಳ್ಳೋವರೆಗೂ ಅವರು ಮತ್ತೆ ವಾಪಸ್ ಬರೋಕ್ಕೂ ಆಗಲ್ಲ. ಅಷ್ಟರಲ್ಲಿ ನಮ್ಮ ಮದುವೆ ಆಗೋಗಿದ್ರೆ ಆಗ ನಿತ್ಯ ಅಕ್ಕಂಗೆ ಬೇಜಾರಾಗಲ್ವಾ, ನನ್ನ ಹುಡುಗ ಯಾರು ಅಂತಲೂ ಹೇಳ್ದೆ ಮುಚ್ಚಿಟ್ಟಾಗ ಆಗಲ್ವಾ, ಅದಕ್ಕೆ ನಾನು ಈಗಲೇ ಹೇಳ್ಬಿಡ್ತೀನಿ. ಈಗ ಜೋರಾಗಿ Karna sir I love you ಅಂತ ಹೇಳಿದರೆ ಆಗ ನಿತ್ಯ ಅಕ್ಕಂಗೆ ಕೇಳಿಸುತ್ತೆ, ನೀವೇ ನನ್ನ ಹುಡುಗ ಅಂತಲೂ ಗೊತ್ತಾಗುತ್ತೆ ಅಂತ ನಿಧಿ ಹೇಳ್ತಾರೆ. ನಿಧಿ ಅದೆಲ್ಲ ಏನು ಬೇಡ, ಸುಮ್ಮನೆ ಇರಿ ಅಂತ ಆಗ ಬಾಯಿನ ಮುಚ್ಕೋತಾರೆ ಕರ್ಣ. ಆಗ ಏನು ಕರ್ಣ ಸರ್ ನನ್ನ ಬಾಯಿನೇ ಮುಚ್ಚುತ್ತಾ ಇದ್ದೀರಾ ಅಂತ ನಿಧಿ ಹೇಳಿದಾಗ, ಅಯ್ಯೋ ಸಾರಿ ಸಾರಿ ನಿಧಿ ಅಂತ ಕರ್ಣ ಹೇಳ್ತಾರೆ. ಇವತ್ತು ನನ್ನ ಜೀವನದಲ್ಲೇ ಮರೆಯೋಕ್ಕೆ ಆಗದೆ ಇರುವಂಥ ಕ್ಷಣ ಅನಿಸುತ್ತೆ. ನಾವೆಲ್ಲರೂ ಖುಷಿಯಾಗಿರೋದನ್ನು ನೋಡೋಕ್ಕೆ ತುಂಬ ಖುಷಿಯಾಗ್ತಿದೆ. ನನಗೆ ಈ ದಿನಕ್ಕೋಸ್ಕರ ಎಷ್ಟು ದಿನದಿಂದ ಕಾಯ್ತಿದ್ದೆ ಗೊತ್ತಾ, ಅದಕ್ಕೆ ಇವತ್ತು ಈ ದಿನಾನ ನಾನು ಯಾವತ್ತೂ ಮರಿಬಾರ್ದು ಅಂತ ನಿಧಿ ಹೇಳಿದಾಗ, ಮರಿದೇ ಇರೋ ಥರ ನಾನು ಒಂದು ಸರ್ಪ್ರೈಸ್ ಕೊಡ್ತೀನಿ ಅಂತ ನಿಧಿ ಹೇಳ್ತಾರೆ. ಹೌದಾ, ಇಲ್ಲೇನು ಸರ್ಪ್ರೈಸ್ ಕೊಡ್ತೀರಾ ಅಂಥದ್ದು ಮರೆಯೋಕ್ಕಾಗದೇ ಇರೋದಂಥದ್ದು ಅಂತ ಕರ್ಣ ಹೇಳಿದಾಗ, ಗೊತ್ತಾಗುತ್ತೆ ಇರಿ ಅಂತ ಹೇಳಿ ಆಗ ನಿಧಿ ಹತ್ರ ಹೋಗ್ತಾರೆ. ಏನು ಮಾಡ್ತಿದ್ದೀರಾ ಅಂತ ಕರ್ಣ ಹೇಳಿದಾಗ, ಇರಿ ಸರ್ ಗೊತ್ತಾಗುತ್ತೆ ಅಂತ ಹೇಳಿ ಆಗ ಕರ್ಣನಿಗೆ ಒಂದು ಮುತ್ತು ಕೊಡ್ತಾರೆ ನಿಧಿ. ಕರ್ಣ ಕೂಡ ತುಂಬ ಖುಷಿ ಆಗುತ್ತೆ. ಏನು ಕರ್ಣ ಸರ್, ಇವತ್ತಿನ ದಿನನ ಯಾವತ್ತಾದರೂ ಮರಿತೀರಾ? ನಿಮ್ಮ ಜೀವನದಲ್ಲಿ ನನ್ನ ಮದುವೆಯಾಗಿ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಆದರೂ ಕೂಡ ಈ ದಿನನ ನೀವು ಮರೆಯಲ್ಲ ಅಲ್ವಾ? ನಾನು ಮೊದಲನೇ ಸರಿ ನಿಮಗೆ ಮುತ್ತು ಕೊಟ್ಟಿರೋದು ಅಂತ ನಿಧಿ ಹೇಳಿದ ತಕ್ಷಣವೇ ಆಗ ಆಶ್ಚರ್ಯದಿಂದ ನೋಡ್ತಿರ್ತಾರೆ ಕರ್ಣ.
ಕರ್ಣ ಸರ್ ಏನಾಯಿತು? ಅಲ್ಲ ನಮ್ಮ ಡಾಕ್ಟ್ರು ಅವರೇನೇ ಕನ್ಸು ಕಾಣ್ತಿದ್ದಾರಲ್ಲ ಹೇಗೆ ಅಂತ ನಿಧಿ ಹೇಳಿದಾಗ, ನಿಧಿ ನಿಜವಾಗ್ಲೂ ನನ್ನ ಜೀವನದಲ್ಲಿ ಇವತ್ತಿನ ದಿನಾನ ಮರೆಯಲ್ಲ, ನಾನಂತೂ ಅಲ್ಲ ಯಾರೇ ಆದರೂ ಮರೆಯೋಕ್ಕೆ ಆಗಲ್ಲ. ತನ್ನ ಪ್ರೀತಿಸಿರೋ ಹುಡುಗಿ ಮೊದಲನೇ ಸರಿ ಮುತ್ತು ಕೊಟ್ಟಿದ್ದ ದಿನಾನ ಮರೆಯೋಕ್ಕಾಗುತ್ತಾ ಅಂತ ನಿಧಿ ಹೇಳಿದ ತಕ್ಷಣವೇ ಪರವಾಗಿಲ್ವೇ ನಮ್ಮ ಕರ್ಣ ಸರ್ ಇಷ್ಟೆಲ್ಲ ಮಾತಾಡೋದು ಕಲ್ತ್ಬಿಟ್ಟಿದ್ದಾರೆ ಪ್ರೀತಿ ಬಗ್ಗೆ ಅಂತ ನಿಧಿ ನಗಾಡ್ತಾ ಇರ್ತಾರೆ. ಹಾಗೆ ನಿಧಿ ಮತ್ತು ಕರ್ಣ ಇಬ್ಬರು ಕೂಡ ಸೈಕಲಲ್ಲಿ ಹೋಗ್ತಾ ಇರ್ತಾರೆ. ತುಂಬ ಖುಷಿಯಾಗಿ ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾ ತುಂಬ ಖುಷಿಯಾಗಿ ಕಾಲ ಕಳೀತಾ ಇರ್ತಾರೆ. ಹಾಗೆ ನಿತ್ಯ ಮತ್ತು ತೇಜಸ್ ಕೂಡ ಇಬ್ಬರು ಖುಷಿಯಾಗಿರ್ತಾರೆ. ಈ ಕಡೆ ಮನೇಲಿ ದೊಡ್ಡದಾಗಿ ಪ್ಲಾನ್ ನಡೀತಾ ಇರುತ್ತೆ. ನಯನತಾರ ಕಳಿಸಿರುವಂತಹ ವ್ಯಕ್ತಿ ಎಲ್ಲದನ್ನು ಫೋಟೋ ತೆಗೆದು ವಿಡಿಯೋ ತೆಗೆದು ಕಳಿಸ್ಬೇಕಾದ್ರೆ ಆಗ ನಯನತಾರ ಅದನ್ನು ನೋಡಿ ಎಷ್ಟು ಖುಷಿಯಾಗಿದ್ದೀರಾ ಅಲ್ವಾ, ನಮ್ಮ ನೆಮ್ಮದಿನ ಕಿತ್ಕೊಂಡು ನಮ್ಮ ನೆಮ್ಮದಿನ ಹಾಳು ಮಾಡಿ ಕರ್ಣ ನೀನು ಇಷ್ಟೊಂದು ಖುಷಿಯಾಗಿರೋಕ್ಕೆ ಹೇಗೆ ಸಾಧ್ಯ? ಇವತ್ತುವರೆಗೂ ನಿನ್ನ ನೆಮ್ಮದಿನ ಹಾಳು ಮಾಡಬೇಕು ಅಂತಲೇ ಅಲ್ವಾ ನಾನು ಇಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದು. ನಿಮ್ಮ ತಂದೆ ಅಂದರೆ ಅಣ್ಣ ಸುಮ್ಮನೆ ಇರಬಹುದು, ಆದರೆ ಈ ನಯನತಾರ ಮಾತ್ರ ಸುಮ್ಮನೆ ಇರೋದಿಲ್ಲ. ನಿನಗೆ ಗೊತ್ತಿಲ್ಲದೆ ಇರುವಂಥ ಇನ್ನೊಂದು ಮುಖಗಳು ಈ ಮನೇಲಿದೆ, ಆದರೆ ಗೊತ್ತಿಲ್ಲದೆ ಇರೋ ಥರನೇ ನಿನಗೆ ಅದು ಸಮಸ್ಯೆ ಮಾಡ್ತಾನೆ ಇರುತ್ತೆ ಅಂತ ಹೇಳಿ ಖುಷಿಯಿಂದ ನಯನತಾರ ನಗ್ತಿರ್ತಾರೆ. ಈ ವಿಷಯ ನನಗೆ ಬಿಟ್ಟು ಇನ್ಯಾರಿಗೂ ಗೊತ್ತಿಲ್ಲ, ಗೊತ್ತಾಗ್ಲೂಬಾರ್ದು. ಈ ಕರ್ಣ ಮತ್ತು ನಿತ್ಯ ನಿಧಿ ಎಲ್ಲರೂ ಹೇಗಿರೋ ವಿಷಯ ನನಗೆ ಗೊತ್ತಿದೆ, ಆದರೂ ಕೂಡ ನಾನು ಏನು ಮಾಡ್ತಿದ್ದೀನಿ ಅಂತ ಸಂಜಯ್ಗಾಗಲಿ ಅಣ್ಣನಿಗಾಗಲಿ ಗೊತ್ತಾಗಬಾರ್ದು ಅಂತ ನಯನತಾರ ಅಂದ್ಕೊಂಡು ಫೋನ್ ಮಾಡಿ, ನೋಡು ಆದಷ್ಟು ಬೇಗ ನಿನ್ನ ಕೆಲಸನ ಮುಗಿಸು, ಇನ್ನು ಎಷ್ಟೊತ್ತು ಅಂತ ಹೇಳಿದಾಗ ನಯನತಾರ ಹೇಳಿದ ತಕ್ಷಣವೇ ಮೇಡಮ್ ಸ್ವಲ್ಪ ಸಮಯ ಬೇಕು, ಅವರು ಅವ್ರ ಪಾಡಿಗೆ ಇರಲಿ, ಇವಾಗಲೇ ನಾವು ನಮ್ಮ ಕೆಲಸನ ಮಾಡಿಬಿಟ್ರೆ ಆಮೇಲೆ ಎಲ್ಲರಿಗೂ ಅನುಮಾನ ಬಂದುಬಿಡುತ್ತೆ, ಸ್ವಲ್ಪ ಸುಮ್ಮನೆ ಇರಿ, ಒಬ್ಬೊಬ್ಬರಾಗಿ ಯಾರಿಗೂ ಅನುಮಾನ ಬರದೇ ಇರೋ ಥರ ದೂರ ದೂರ ಮಾಡಬೇಕು ಅಂತ ನಯನತಾರ ಕಳಿಸಿರೋ ವ್ಯಕ್ತಿಗೆ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಇಲ್ಲಿ ಟೆನ್ಷನ್ ಮಾಡಿಕೊಂಡು ಅಜ್ಜಿ ಕರ್ಣನಿಗೆ ಫೋನ್ ಮಾಡ್ತಾರೆ ಇರ್ತಾರೆ. ಫೋನ್ ರಿಂಗ್ ಆಗುತ್ತೆ. ಆಗ ಕರ್ಣ ಕೂಡ ತೆಗೆದು ಮಾತಾಡ್ತಾರೆ. ಅಜ್ಜಿ ಏನಿದು ಇಷ್ಟು ಸಲ ಫೋನ್ ಮಾಡ್ತಿದ್ದೀರಾ ಅಂದಾಗ, ಕರ್ಣ ಏನು ಮಾಡ್ತಿದ್ದೀಯಾ ನೀನಲ್ಲಿ, ಯಾಕೆ ಫೋನ್ ತೆಗಿತಾ ಇಲ್ಲ, ಎಲ್ಲರೂ ಫೋನ್ ಮಾಡ್ತಿದ್ದೀವಿ ಅಂದಾಗ ಅಜ್ಜಿ ಅದು ಸೈಲೆಂಟ್ ಆಗಿರಬೇಕು, ನೋಡ್ಕೊಂಡಿರಲಿಲ್ಲ ಅಂತ ಕರ್ಣ ಹೇಳ್ತಾರೆ. ಅಲ್ಲ ಕರ್ಣ, ನಮಗೆ ಎಷ್ಟು ಟೆನ್ಷನ್ ಆಗಿದೆ ಗೊತ್ತಾ, ನೀನು ನೋಡಿದರೆ ಫೋನ್ ಬೇರೆ ತೆಗಿತಾ ಇಲ್ಲ, ಏನು ಅನ್ಕೋಬೇಕು ಮನೆಯವರೆಲ್ಲ ಅಂತ ಅಜ್ಜಿ ಕೇಳಿದ ತಕ್ಷಣ, ಯಾಕೆ ಅಜ್ಜಿ ಇಷ್ಟೊಂದು ಗಾಬರಿ ಆಗಿದ್ದೀರಾ, ಏನಾಯಿತು, ಏನಾದರೂ ಸಮಸ್ಯೆನಾ, ಅಲ್ಲೇನಾದರೂ ತೊಂದರೆ ಆಯಿತಾ ಅಂತ ಕರ್ಣ ಹೇಳ್ತಾರೆ. ಆಗ ಹಾಗೇನೂ ಇಲ್ಲ, ನೀವು ಎಲ್ಲಿಗೆ ಹೋಗಿದ್ದೀರಿ, ನಾವು ದೀಪ ಹಚ್ಚಿದ್ವಿ, ನಿಮ್ಮ ಹೆಸರಲ್ಲಿ ಪೂಜೆ ಮಾಡ್ತಾ ಇದ್ವಿ ಒಳ್ಳೇದಾಗಲಿ ಅಂತ, ಆದರೆ ದೀಪ ಆರೋಯ್ತು, ಯಾಕೋ ತುಂಬ ಟೆನ್ಷನ್ ಆಗ್ತಿದೆ ನನಗೆ, ನೀವೆಲ್ಲ ವಾಪಸ್ ಬಂದುಬಿಡಿ ಕರ್ಣ ಅಂತ ಹೇಳಿದಾಗ.
ಅಜ್ಜಿ ಆಗ ನಗಾಡ್ತಾ ಇರ್ತಾರೆ ಕರ್ಣ. ಏನಜ್ಜಿ ನೀವಲ್ಲ ಇದಕ್ಕೆಲ್ಲ ಇಷ್ಟೊಂದು ಟೆನ್ಷನ್ ಮಾಡ್ಕೋತಾರಾ, ಹಾಗೆಲ್ಲ ಏನೂ ಆಗಲ್ಲ, ಗಾಳಿಗೆ ಹಾರೋಗಿರುತ್ತೆ ನೋಡಿ, ನಮಗೆ ಏನೂ ಆಗಲ್ಲ, ಸಾಧ್ಯನೇ ಇಲ್ಲ. ಹಾಗೆ ನಾವು 4 ಜನ ಇದ್ದೀವಿ, ಒಬ್ರಿಗೊಬ್ರು ಸಹಾಯ ಮಾಡ್ತೀವಿ, ಹಾಗೆಲ್ಲ ಏನೂ ಆಗಲ್ಲ ಅಂತ ಕರ್ಣ ಹೇಳಿದಾಗ, ಏನು 4 ಜನನಾ, ಏನು ಹೇಳ್ತಿದ್ದೀಯ ನೀನು, ಹೋಗಿರೋದೇ 3 ಜನ, ನಿಧಿ ನಿತ್ಯ ನೀನು ಅಂಥದ್ರಲ್ಲಿ 4 ಜನ ಯಾರು ಅಂತ ಹೇಳಿದಾಗ ಆಗ ಅಯ್ಯೋ ಗೊತ್ತಿಲ್ಲದೆ ತೇಜಸ್ ಹೆಸರು ಹೇಳ್ಬಿಟ್ನಲ್ಲ, ಈಗ ಏನು ಹೇಳಿ ಅಂತ ಟೆನ್ಷನ್ ಮಾಡ್ಕೋತಾ ಇರ್ತಾರೆ ಕರ್ಣ. ಏನಿಲ್ಲ, ನಾವು 3 ಜನನೇ ಹೋಗಿರೋದು, ಆದರೆ ನಿತಿನ್ ಫ್ರೆಂಡ್ ಕೂಡ ಬಂದಿದ್ದಾರೆ, ನಿಧಿ ಮತ್ತು ನಿತಿನ್ಗೆ ಫ್ರೆಂಡ್ ಅಂತೆ, ಅವರು ಸಿಕ್ಕಿದ್ರು, ನಮ್ಮ ಜೊತೆ ಕೂಡ ಬಂದಿದ್ದಾರೆ ಅಷ್ಟೇ ಅಂತ ಕರ್ಣ ಹೇಳ್ತಾರೆ. ಹೌದಾ, ಸರಿ ಆಯಿತು, ಆದರೂ ಕರ್ಣ ನೀವು ಆಗಾಗ ಫೋನ್ ಮಾಡ್ತೀರಿ, ನನಗೆ ಯಾಕೋ ತುಂಬ ಟೆನ್ಷನ್ ಆಗ್ತಿದೆ, ತುಂಬ ಸಂಕಟ ಬೇರೆ ಆಗ್ತಿದೆ ಅಂತ ಹೇಳಿದಾಗ, ಈ ಥರ ಆದಾಗ ಏನಾದರೂ ಸಮಸ್ಯೆ ಆಗ್ತಾ ಇರುತ್ತೆ ಕರ್ಣ, ಮೊನ್ನೆ ಮೊನ್ನೆ ತಾನೇ ನಿತ್ಯನ ತಾಲಿ ಕಳೆದೋಗಿತ್ತು, ಅದಕ್ಕೆ ನನಗೆ ತುಂಬ ಟೆನ್ಷನ್ ಆಗ್ತಿರೋದು ಅಂತ ಹೇಳಿದಾಗ ಅಜ್ಜಿ ಹಾಗೆಲ್ಲ ಏನೂ ಇಲ್ಲ, ನೀವು ಆರಾಮಾಗಿರಿ ಅಂತ ಹೇಳಿ ಶಾಂತಮ್ಮ ಅವರಿಗೂ ನೀವು ಸಮಾಧಾನ ಮಾಡಿ, ಅವರು ಟೆನ್ಷನ್ ಮಾಡ್ಕೋತಾರೆ ಅಂತ ಹೇಳಿ, ಸರಿ ನಾವು ಈಗ ಇನ್ನೇನು ಹೋಟೆಲ್ ಹತ್ರ ಹೋಗ್ತೀವಿ, ರೂಮ್ ಹತ್ರ ಹೋಗಿ ಫೋನ್ ಮಾಡ್ತೀವಿ ಅಂತ ಕರ್ಣ ಫೋನ್ ಕಟ್ ಮಾಡ್ತಾರೆ. ಏನಂದೆ ಅಂತ ರಮೇಶ್ ಮತ್ತೆ ಎಲ್ಲರೂ ಹೇಳಿದಾಗ, ಏನಿಲ್ಲ ಅವರು ಆರಾಮಾಗಿ ಇದ್ದಾರಂತೆ, ಆದ್ರೂ ನನಗೆ ಯಾಕೋ ಟೆನ್ಷನ್ ಅಂತ ಕರ್ಣ ಅವರ ಅಜ್ಜಿ ಹೇಳ್ತಾರೆ. ಆಗ ಹಾಗೆಲ್ಲ ಏನೂ ಆಗಲ್ಲ, ಅಕಸ್ಮಾತ್ ಆದರೆ ನನ್ನಿಂದ ಆಗಬೇಕು ಅವರಿಗೆ, ನಾನೇ ಏನು ಮಾಡಿಲ್ಲ ಅಂದಮೇಲೆ ಅವರಿಗೆ ಏನಂತ ತಾನೇ ಸಮಸ್ಯೆ ಆಗುತ್ತೆ ಅಲ್ವಾ ಮಾಲ್ತಿ ಅಂತ ಆಗ ರಮೇಶ್ ನಿಧಾನಕ್ಕೆ ಹೇಳ್ತಾನೆ. ತಕ್ಷಣವೇ ಆಗ ಟೆನ್ಷನ್ ಮಾಡ್ಕೋತಾರೆ ಮಾಲ್ತಿ. ಏನೋ ಹೇಳಿದಂಗಾಯ್ತು ರಮೇಶ್, ಏನದು ಅಂತ ಕೇಳಿದಾಗ, ಏನಿಲ್ಲ ಅಮ್ಮ, ಅವರೆಲ್ಲ ಆರಾಮಾಗಿರ್ತಾರೆ, ಯಾರು ಟೆನ್ಷನ್ ಮಾಡ್ಕೋಬೇಡಿ ಅಂದೆ ಅಷ್ಟೇ ಅಂತ ರಮೇಶ್ ಹೇಳ್ತಾರೆ. ನಿತ್ಯ ತೇಜಸ್ ಹತ್ರ ಹೇಳ್ತಾರೆ, ತೇಜಸ್ ನನ್ನ ಜೀವನದಲ್ಲಿ ಮತ್ತೆ ನೀನು ವಾಪಸ್ ಸಿಗದೇ ಇಲ್ಲ ಅಂದ್ಕೊಂಡಿದ್ದೆ, ಆದರೆ ನೀನು ವಾಪಸ್ ಬಂದು ನನ್ನ ಜೀವನದಲ್ಲಿ ಎಲ್ಲ ಖುಷಿನೂ ವಾಪಸ್ ತಂದು ಕೊಟ್ಟಿದ್ದೀಯ. ಎಲ್ಲಿ ನಾನು ನನ್ನ ಕಂದ ಇಬ್ಬರೂ ಅನಾಥ ಆಗ್ಬಿಡ್ತೀವೋ ಅಂದ್ಕೊಂಡಿದ್ದೆ, ಆದರೆ ನೀನು ಬಂದು ಎಲ್ಲವನ್ನು ಸರಿ ಮಾಡಿಬಿಟ್ಟೆ ತೇಜಸ್ ಅಂತ ತುಂಬ ಖುಷಿಯಿಂದ ನನ್ನ ಬಿಟ್ಟು ಯಾವತ್ತೂ ಹೋಗಬೇಡ ತೇಜಸ್ ಅಂತ ನಿತ್ಯ ಹೇಳ್ತಾರೆ. ಹಾಗೆ ರೂಮ್ ಹತ್ರ ಹೋಗಿದ ತಕ್ಷಣವೇ ಆಗ ಸರಿ ಆಯಿತು, ನಾಳೆನೇ ಮದುವೆ ಇರೋದು, ಆರಾಮಾಗಿ ಎಲ್ಲರೂ ರೆಸ್ಟ್ ಮಾಡಿ, ನಾಳೆ ಮದುವೆಗೆ ದೇವಸ್ಥಾನದ ಹತ್ರ ಹೋಗಿ ಎಲ್ಲ ತಯಾರಿ ಮಾಡ್ಕೊಳ್ಳೋಕ್ಕೆ ಹೇಳ್ತೀನಿ, ಪುರೋಹಿತರಿಗೂ ನೀವು ಕೂಡ ಎಲ್ಲ ತಯಾರಿ ಮಾಡ್ಕೊಳ್ಳಿ, ಬೆಳಗ್ಗೆ ಬೇಗ ಎದ್ದು ರೆಡಿ ಆಗಬೇಕು, ನೆನಪಿರಲಿ ನಿತ್ಯ ಅಂತ ಹೇಳಿದಾಗ ತೇಜಸ್ ಮತ್ತು ನಿತ್ಯಂಗೆ ಬಟ್ಟೆಗಳೆಲ್ಲ ಕೊಡ್ತಾರೆ. ಆಗ ಕರ್ಣ ತುಂಬ thanks, ನನ್ನ ಮದುವೆಯಿಂದ ಅಂತ ಹೇಳಿದ್ದು ಎಲ್ಲ ಶಾಸ್ತ್ರಗಳನ್ನು ನೀವೇ ಮಾಡ್ತಿದ್ದೀರಾ ಅಂತ ಮುಂದೆ ನಿಂತು ಎಲ್ಲ ಜವಾಬ್ದಾರಿನೂ ತಗೋತಾ ಇದ್ದೀರಾ. ಮದುವೆ ನಿಂತೋದ್ಮೇಲೂ ಕೂಡ ನನ್ನ ಜವಾಬ್ದಾರಿನ, ನನ್ನ ಕಂದನ್ನ ಜವಾಬ್ದಾರಿ ನೀವೇ ತಗೊಂಡಿದ್ರಿ. ಈಗ ಮತ್ತೆ ಮದುವೆ ಮಾಡಿಸೋಕೆ ಕೂಡ ನೀವೇ ಈ ಜವಾಬ್ದಾರಿನ ತಗೋತಾ ಇದ್ದೀರಾ. ನಿಜವಾಗ್ಲೂ ಈ ಪ್ರಪಂಚದಲ್ಲಿ ನಿಮ್ಮ ಥರ ಇರೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅನಿಸುತ್ತೆ. ಇಷ್ಟು ಒಳ್ಳೆಯವರು ಇರ್ತಾರ ಅಂತ ನಿಮ್ಮನ್ನು ನೋಡಿದ್ಮೇಲೆ ಗೊತ್ತಾಗಿದ್ದು ಕರ್ಣ. ತುಂಬ thanks Karna ಅಂತ ನಿತ್ಯ ಹೇಳಿದ ತಕ್ಷಣವೇ ನಿತ್ಯ, ಇದೆಲ್ಲ ಯಾಕೆ ಬೇಕು, ಪರವಾಗಿಲ್ಲ, ನನ್ನ ಕರ್ತವ್ಯ ನಾನು ಮಾಡ್ತಾಯಿದ್ದೀನಿ, ನೀವೆಲ್ಲರೂ ಆರಾಮಾಗಿರಿ ಅಂತ ಕರ್ಣ ಹೇಳ್ತಾರೆ. ಆದರೂ ತೇಜಸ್ಗೆ ಅನುಮಾನ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಮುಂದಿನ ಸಂಚಿಕೆಗೋಸ್ಕರ ಕಾದು ನೋಡಿ.